Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ನಾನಿವತ್ತು ಚಪಾತಿ ಮಾಡ್ತಿದ್ದೀನಿ. ಯಾವ ಚಪಾತಿ ಅಂತ ನಿಮಗೆ ಆಲ್ರೆಡಿ ತಮ್ಮನೇಲಲ್ಲಿ ಗೊತ್ತಾಗಿರುತ್ತೆ. ಪುಷ್ಟಿ ಹಿಟ್ಟಿಂದ ನಾನು ಚಪಾತಿ ಮಾಡ್ತಿದ್ದೀನಿ. ತುಂಬಾ ಹೆಲ್ದಿ ಮತ್ತು ಅಷ್ಟೇ ಟೇಸ್ಟಿ. ನಿಮಗೆ ಎಲ್ಲ ಪುಷ್ಟಿ ಹಿಟ್ಟಿಂದ ಏನೆಲ್ಲ ರೆಸಿಪೀಸ್ ಮಾಡಬೇಕು ಅಂತ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ನೋಡಿಲ್ಲಪ್ಪ ಅಂತಂದರೆ ದಯವಿಟ್ಟು ಎಲ್ಲರೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ಅವರಿಗೆಲ್ಲ ತುಂಬಾ thanks ಅಂತ ಹೇಳ್ತಾ, ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ವಾಚ್ ಮಾಡಿ.
ಪ್ರತಿಯೊಂದು anganvadi ಯಲ್ಲೂ ಈ ಪುಷ್ಟಿ ಹಿಟ್ಟನ್ನ ಕೊಟ್ಟೇ ಕೊಡ್ತಾರೆ. ಬಟ್ ಎಲ್ಲ ತಾಯಂದಿರು ಅದನ್ನ ಮಿಸ್ ಮಾಡ್ಕೋತೀರ. ಆರು ತಿಂಗಳಿಂದ ಮೂರು ವರ್ಷದವರೆಗೂ ಯಾರ ಮನೇಲಿ ಮಕ್ಕಳಿದ್ದಾರೋ ಅವ್ರು ಹೋಗಿ anganvadi ಯಲ್ಲಿ ಈ ಪುಷ್ಟಿ ಹಿಟ್ಟನ್ನ ಇಸ್ಕೊಂಬಂದು ಆರೋಗ್ಯಕರವಾದ ಮತ್ತು ರುಚಿಕರವಾದ ರೆಸಿಪೀಸ್ನ ಅವ್ರಿಗೆ ಮಾಡಿಕೊಡಿ. ಇದು ಮಾರಾಟಕ್ಕಿಲ್ಲ, ಉಚಿತ ಸರಬರಾಜು. ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೂ ಈ ಪುಷ್ಟಿ ಹಿಟ್ಟಿಂದು ಇನ್ಫಾರ್ಮೇಷನ್ ಹೇಳಿದ್ದೀನಿ. ಇದು ಹೊರಗಡೆ ಸಿಗಲ್ಲ, anganvadi ಯಲ್ಲಿ ಅಷ್ಟೇ ಸಿಗೋದು. ಈ ಪುಷ್ಟಿ ಹಿಟ್ಟಿನಿಂದ ಎಷ್ಟೆಲ್ಲ ವೆರೈಟಿ ಆಫ್ ಫುಡ್ನ ಪ್ರಿಪೇರ್ ಮಾಡ್ಬೋದು. ಚಪಾತಿ, ಪೂರಿ, ನಿಪ್ಪಟ್ಟು ಮತ್ತು ಸ್ವೀಟ್ ಐಟಮ್ಸ್ ಎಲ್ಲನೂ ಮಾಡ್ಬೋದು. ನೀವು ತುಂಬಾ ವೇಸ್ಟ್ ಮಾಡ್ತೀರಾ, ಅದ್ರ ಬದಲಾಗಿ ಮಕ್ಕಳಿಗೆ ಏನೆಲ್ಲ ಹೆಲ್ದಿ ಫುಡ್ನ ಮಾಡಿ ತಿನ್ನಿಸ್ಬೋದಂತ ನನ್ನ ಚಾನಲಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆ ವಿಡಿಯೋಗಳನ್ನ ವಾಚ್ ಮಾಡಿ ಅಂತ ಹೇಳ್ತಾ ನಾನಿವಾಗ ಚಪಾತಿ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತಿದ್ದೀನಿ. ಚಪಾತಿ ಹಿಟ್ಟನ್ನ ಅಂದರೆ ಪುಷ್ಟಿ ಹಿಟ್ಟನ್ನ ಈ ಥರ ಒಂದು ಜರಡಿಗೆ ಹಾಕ್ಕೊಂಡು ನೀಟಾಗಿ ಜರಡಿ ಮಾಡ್ಕೊಳ್ಳಿ. ಯಾಕಂದರೆ ಅದರಲ್ಲಿ ಹೊಟ್ಟಿನ ಅಂಶ ಸ್ವಲ್ಪ ಜಾಸ್ತಿ ಇರುತ್ತೆ, ಅದಕ್ಕೆ ಸ್ವಲ್ಪ ಜರಡಿ ಮಾಡ್ಕೊಂಬಿಡಿ. ಜರಡಿ ಮಾಡ್ಕೊಳೋದ್ರಿಂದ ನಿಮಗೆ ಹಿಟ್ಟು ಕೂಡ ಕ್ಲೀನ್ ಇದೆ ಅಂತ ಕೂಡ ಕನ್ಫರ್ಮೇಷನ್ ಆಗುತ್ತೆ. ಸೊ ಹಂಗಾಗಿ ನೋಡಿರಿ, ಈ ಥರ ಹೊಟ್ಟೆ ಎಲ್ಲ ಮೇಲೆ ಬಂದ್ಬಿಡುತ್ತೆ. ಅದರಲ್ಲಿ ಹಾಕಿರ್ತಕ್ಕಂಥ ಧಾನ್ಯಗಳದೆಲ್ಲ ಮೇಲೆ ಬಂದು ಈ ಥರ ನಮಗೆ ನೈಸಾಗಿರ್ತಕ್ಕಂಥ ಪೌಡರ್ ಸಿಕ್ಬಿಡುತ್ತೆ. ಇದನ್ನ ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ಇದಕ್ಕೆ ಉಪ್ಪು ಬೇಕಾದ್ರೆ ಉಪ್ಪು ಆ್ಯಡ್ ಮಾಡ್ಕೊಬೋದು. ನಾನು ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಂಡು, ಅಂದರೆ ಸ್ವಲ್ಪ ರುಚಿ ಬರುತ್ತೆ ಅಂತ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಕಾದ್ರೂ ಕಲಿಸ್ಬೋದು. ನಾನಿಲ್ಲಿ ಎಣ್ಣೆ ಏನೂ ಹಾಕಿಲ್ಲ, ಸ್ವಲ್ಪ ಉಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ನೀರು ಹಾಕ್ಕೊಂಡು ನೀವು ಮನೆಯಲ್ಲಿ ಚಪಾತಿ ಮಾಡೋಕ್ಕೆ ಯಾವ ಥರ ಕಲಿಸ್ಕೊತೀರೋ ಸೇಮ್ ಅದೇ ಥರನೇ ಕಲಿಸ್ಕೊಳ್ಳಿ. ಇದನ್ನು ಸ್ವಲ್ಪ ಸ್ಮೂತಾಗೇ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದ್ಮೇಲೆ ಡೈರೆಕ್ಟಾಗಿ ಹಂಗೆ ಮಾಡಿದ ತಕ್ಷಣವೇ, ಅಂದರೆ ಕಲಸಿದ ತಕ್ಷಣವೇ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಹತ್ತು ನಿಮಿಷ ಅದನ್ನ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಿ. ಆವಾಗ ಹಿಟ್ಟು ಚೆನ್ನಾಗಿ ನೆನ್ಕೊಳ್ಳುತ್ತೆ. ನಿಮ್ಮ ಮನೇಲೆಲ್ಲ ಆಲ್ಮೋಸ್ಟ್ ಬ್ರ್ಯಾಂಡೆಡ್ ಹಿಟ್ಟು ಇದೇ ಥರನೇ ಮಾಡ್ತೀರಲ್ವ, ಅಂದರೆ ಕಲಸಿ ಒಂದು ಹತ್ತು ನಿಮಿಷ ಆದ ತಕ್ಷಣ ಮಾಡ್ತೀರಲ್ಲ, ಅದೇ ಥರನೇ ಸೇಮ್ ಇದು ಕೂಡ ಒಂದು ಹತ್ತು ನಿಮಿಷ ಕಲಸಿ ಎತ್ತಿಟ್ಬಿಡಿ. ಎತ್ತಿಟ್ಟಾದಮೇಲೆ ನಿಮಗೆ ಚಪಾತಿ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ಕಲಸಿ ಈ ಥರ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಿ. ಒಂದು ಬಟ್ಟೆನೋ ಇಲ್ಲ ಒಂದು ಬೌಲ್ನೋ ತೊಗೊಂಡು ಮುಚ್ಚಿಟ್ಬಿಟ್ರೆ ಒಂದು ಹತ್ತು ನಿಮಿಷ ನೆನ್ಕೊಳ್ಳುತ್ತೆ. ಹಿಟ್ಟೆಲ್ಲ ಚೆನ್ನಾಗಿ ನೆನ್ಕೊಂಡಾದ್ಮೇಲೆ ನಿಮಗೆ ಚಪಾತಿ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡು ಈ ಥರ ಚಪಾತಿನ
ಚಪಾತಿ ಲಟ್ಸೋಕ್ಕೆ ಸ್ಟಾರ್ಟ್ ಮಾಡಿ. ಬಟ್ ನಿಮಗೆ ತೆಳ್ಳಗೆ ಬೇಕಂದರೆ ತೆಳ್ಳಗೆ ಬೇಕಾದ್ರೆ ಮಾಡ್ಕೋಬೋದು. ನಿಮ್ಮ ಮಕ್ಕಳು ಸ್ಮೂತಾಗಿ ದ ಸ್ವಲ್ಪ ದಪ್ಪದ ಇರೋದು ತಿಂತಾರಪ್ಪ ಅಂತಂದರೆ ಅದು ಕೂಡ ಮಾಡ್ಕೋಬೋದು.
ಈ ಥರ ಸ್ವಲ್ಪನೇ ಒಣ ಹಿಟ್ಟು ಹಾಕ್ಕೊಂಡು ಚಪಾತಿ ಮಾಡ್ತಾನೆ ಹೋಗಿ. ಸೇಮ್ ನೀವು ಯಾವ ಥರ ಚಪಾತಿ ಮಾಡ್ತೀರೋ ಅದೇ ಥರನೇ ಮಾಡೋದು, ಇದರಲ್ಲೇನು ಡಿಫ್ರೆನ್ಸ್ ಏನಿಲ್ಲ, ಎಲ್ಲನೂ ಇದೇ ಥರನೇ ಮಾಡ್ಕೊತ ಹೋಗಿ. ನಾನು ಪ್ರತಿ ವೀಡಿಯೋದಲ್ಲೂ ಪುಷ್ಟಿ ಬಗ್ಗೆ ಇನ್ಫಾರ್ಮೇಷನ್ ಹೇಳಿದ್ದೀನಿ. ಎಲ್ಲ ವೀಡಿಯೋದಲ್ಲೂ ಇದನ್ನ ರಿಪೀಟ್ ಮಾಡ್ತಾರೆ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಬ್ಬರು ಕೆಲವೊಂದು ವೀಡಿಯೋ ನೋಡಿರ್ತಾರೆ, ಎಲ್ಲ ವೀಡಿಯೋನೂ ನೋಡಿರಂಗಿಲ್ಲ. ಯಾರು ಯಾವ ವೀಡಿಯೋ ನೋಡ್ತಾರೋ ಅವ್ರಿಗೆ ಆ ಇನ್ಫಾರ್ಮೇಷನ್ ಗೊತ್ತಿರಲಿ ಅಂತ ನಾನು ಎಲ್ಲ ವೀಡಿಯೋದಲ್ಲೂ ಪುಷ್ಟಿ ಪೌಡರ್ದು ಇಮೇಜ್ ಹಾಕಿ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಹೇಳಿರ್ತೀನಿ, ಓಕೆನಾ. ಇದಾದ ತಕ್ಷಣ ಈ ಥರ ಚೆನ್ನಾಗಿ ಉತ್ಕೊಳ್ಳಿ. ಚೆನ್ನಾಗಿ ಉತ್ಕೊಂಡಾದಮೇಲೆ ನಾನಿಲ್ಲಿ ಫಸ್ಟ್ ಅಂತೂ ತೆಳ್ಳಗೆ ಮಾಡಿ ತೋರಿಸ್ತೀನಿ. ಈ ಥರ ನೋಡಿರಿ, ನೀವು ಎಷ್ಟಾದರೂ ತೆಳ್ಳಗೆ ಮಾಡ್ತಾ ಹೋದ್ರೂ ಚೆನ್ನಾಗಿ ಹಿಗ್ಗುತ್ತೆ ಅದು ಹಿಟ್ಟು. ನೀವೇ ನೋಡ್ತಿದ್ದೀರಾ ಇಲ್ಲಿ. ಈ ಥರ ಚೆನ್ನಾಗಿ ಮಾಡ್ಕೊಂಡಾದಮೇಲೆ ಒಂದು ಹಂಚನ್ನ ಕಾಯ್ಲಿಕ್ಕಿಡಿ. ಕಾಯ್ಲಿಕ್ಕಿಟ್ಟಾದಮೇಲೆ ಈ ಮಾಡಿರ್ತಕ್ಕಂಥ ಚಪಾತಿನ ಹಂಚೊಳಗೆ ಹಾಕಿ ಫಸ್ಟು ಎಣ್ಣೆ ಹಾಕೋಕೆ ಹೋಗ್ಬೇಡಿ, ಫಸ್ಟ್ ಹಾಗೆ ಬೇಯಿಸ್ಕೊಳ್ಳಿ. ಹಾಗೆ ಬೇಯಿಸ್ಕೊಂಡಾದಮೇಲೆ ನೋಡ್ರಿ ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳು ಇರೋ ತಾಯಂದಿರು ಯಾರಾದರೂ ನನ್ನ ಚಾನಲ್ ನೋಡಿ ಅಕಸ್ಮಾತ್ ನಾನು ಮಾಡಿರ್ತಕ್ಕಂಥ ಈ ಪುಷ್ಟಿ ಪೌಡರ್ದು ವೀಡಿಯೋಸ್ ಯಾರಾದರೂ ನೋಡಿದರೆ ದಯವಿಟ್ಟು ಹೋಗಿ ಪುಷ್ಟಿ ಪೌಡರ್ನ ಇಸ್ಕೊಂಬಂದು ಈ ಥರ ಒಳ್ಳೊಳ್ಳೆ ಆರೋಗ್ಯಕರವಾದ ರೆಸಿಪೀಸ್ನ ಮಾಡಿಕೊಡಿ. ಇವಾಗ ನಾನು ಒಂದು ಚಿಕ್ಕದು ಹಿಟ್ಟು ತೊಗೊಂಡು ಮಾ ಸ್ಮೂತಾಗಿ ಮಾಡಿ ತೋರಿಸ್ತಿದ್ದೀನಿ ನೋಡ್ರಿ ಇಲ್ಲಿ. ಈ ಥರ ಸೇಮ್ ಅದು ಫಸ್ಟ್ ಯಾವ ಥರ ಮಾಡಿಕೊಂಡ್ರು ಅದೇ ಥರ, ಬಟ್ ಇಲ್ಲಿ ಚಿಕ್ಕದು ಸ್ವಲ್ಪ ದಪ್ಪದ ಮಾಡ್ಕೊತಿದ್ದೀನಿ ಅಷ್ಟೇ. ಈ ಥರ ಚೆನ್ನಾಗಿ ಉತ್ಕೊಳ್ಳಿ. ಚೆನ್ನಾಗಿ ಉತ್ಕೊಂಡಾದಮೇಲೆ ಇದನ್ನು ಕೂಡ ಸೇಮ್ ಅದೇ ಥರನೇ ಲಟ್ಟಿಸ್ಕೊಳ್ಳಿ. ಇವಾಗ ಇದು ಚಿಕ್ಕದಾಗಿ ನಾನು ಲಟ್ಟಿಸ್ಕೊತಿದ್ದೀನಿ. ಈ ಥರ ಚೆನ್ನಾಗಿ ಲಟ್ಟಿಸ್ಕೊಂಡಾದಮೇಲೆ ಮತ್ತೆ ಹಂಚು ಕಾದಿರುತ್ತಲ್ವ ಆಲ್ರೆಡಿ ಉದ್ದಿರ್ತಕ್ಕಂಥ ಚಪಾತಿನ ಹಂಚೊಳಗೆ ಹಾಕಿ ಚೆನ್ನಾಗಿ ಬೇಯಿಸಿ. ಇದನ್ನು ಮಕ್ಳಿಗೆ ಬೇಯಿಸೋದ್ರಿಂದ ಸ್ವಲ್ಪ ಚೆನ್ನಾಗಿ ಬೇಯಿಸಿ, ಯಾಕಂದರೆ ಇದು ಚೆನ್ನಾಗಿ ಉಬ್ಬಿ ಬರುತ್ತೆ. ಸೇಮ್ ನೀವು ಚಪಾತಿ ಯಾವ ಥರ ಮನೇಲಿ ಉಬ್ಬಿ ಬರುತ್ತೋ ಅದೇ ಥರ ಉಬ್ಬಿ ಬರುತ್ತೆ. ಕೆಲವೊಬ್ಬರು ಕಾಲ್ ಮಾಡಿ ಹೇಳಿದರು, ನಂಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನೇ ಗೊತ್ತಿದ್ದಿಲ್ಲ, ಎಷ್ಟು ಚೆನ್ನಾಗಿ ಪೂರಿ ಉಬ್ಕೊಂಡು ಬಂದಿದೆ, ನಿಪ್ಪಟ್ಟು ಕೂಡ ಚೆನ್ನಾಗಿ ಬಂದಿದೆ ಅಂತಲೂ ಕಾಲ್ ಮಾಡಿ ಹೇಳಿದ್ದಾರೆ. ನೀವು ಕೂಡ ಈ ಥರ ಚಪಾತಿ ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆಲ್ಲ ನಿಜ ನನ್ನ ಕಡೆಯಿಂದ ತುಂಬ thanks. ಯಾಕಂದರೆ ನಂದು ಒನ್ ಮಂತಲ್ಲೇ ಫೈವ್ ಹಂಡ್ರೆಡ್ ರೀಚ್ ಆಗಿದೆ ಸಬ್ಸ್ಕ್ರೈಬರ್ಸು, ಹಾಗಾಗಿ ನನಗೆ ಹ್ಯಾಪಿನೇ ಆಗ್ತಿದೆ. ಸೊ ಎಲ್ಲರೂ ನನ್ನ ಚಾನಲ್ಗೆ ಇದೇ ಥರ ಸಪೋರ್ಟ್ ಮಾಡ್ತೀಯ ಅಂತ ಕೇಳ್ತಾ ನಾ ನೋಡಿರಿ ನಿಮಗೆ ಇಲ್ಲಿ ಒಂದು ಪೀಸ್ ಕಟ್ ಮಾಡಿ ಕೂಡ ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಚಪಾತಿ ಅಂತ. ಚೆನ್ನಾಗಿ ಬಂದಿದೆ, ಎರಡೂ ಕಡೆಯೂ ನೀಟಾಗಿ ಬೇಯಿಸಿದ್ದೀನಿ. ನೀವು ಕೂಡ ಇದೇ ಥರ ನೀಟಾಗಿ ಬೇಯಿಸಿ. ಬೇಯಿಸಿದಾದಮೇಲೆ ನೀವು ಚಪಾತಿನ ತುಪ್ಪ ಹಾಕ್ಕೊಂಡು ಬೇಕಾದ್ರೂ ಕೊಡ್ಬೋದು ಮಕ್ಕಳಿಗೆ, ಇಲ್ಲ ನಿಮ್ಮ ಪಾಪುಗಳು ಸ್ವಲ್ಪ ಸ್ಪೈಸಿ ಇಷ್ಟಪಡ್ತಾರಪ್ಪ ಅಂತಂದರೆ ಪಲ್ಯ ಜೊತೆ ಕೂಡ ತಿನ್ನಿಸ್ಕೋಬೋದು.
ಕೆಲವೊಬ್ಬರಿಗೆ ಭಾಳನೇ ಡೌಟ್ ಇರುತ್ತೆ, ಈ ಹಿಟ್ಟು ಜಿಗಿ ಇರುತ್ತಾ ಇಲ್ವಾ ಅಂತ. ನಿಜ ಹೇಳ್ತೀನಿ, ತುಂಬಾ ಜಿಗಿ ಇರುತ್ತೆ. ಇದರಲ್ಲಿ ಐದಾರು ವೆರೈಟಿ ಕಾಳುಗಳು ಹಾಕಿರೋದ್ರಿಂದ ತುಂಬಾ ಜಿಗಿ ಇರುತ್ತೆ. ಮತ್ತು ಚಪಾತಿ ಮಾಡಲಿಕ್ಕಾಗಲಿ ಬೇರೆ ಏನು ರೆಸಿಪಿ ಮಾಡೋದು ಕೂಡ ತುಂಬಾ ಈಸಿಯಾಗೂ ಬರುತ್ತೆ, ಮತ್ತು ಅಷ್ಟೇ ಜಿಗಿ ಆಗಿರುತ್ತೆ. ಬ್ರ್ಯಾಂಡೆಡ್ ಹಿಟ್ಟು ಯಾವ ಥರ ಜಿಗಿ ಇರುತ್ತೋ ಅದೇ ಥರ ಈ ಪುಷ್ಟಿ ಹಿಟ್ಟು ಕೂಡ ತುಂಬಾ ಜಿಗಿ ಇರುತ್ತೆ. ನಿಮಗೆ ಯಾವುದೇ ಡೌಟ್ ಬೇಡ.
ಒಮ್ಮೆ ಟ್ರೈ ಮಾಡಿ, ಮಾಡಿದ ಮೇಲೆ ಅಲ್ವಾ ಅದ್ರ ಬಗ್ಗೆ ಏನಂತ ಗೊತ್ತಾಗೋದು. ನೀವು ಟ್ರೈ ಮಾಡಿದ ಮೇಲೆ ನೀವೇ ಕಮೆಂಟ್ ಮಾಡ್ತೀರಾ ಚೆನ್ನಾಗಿ ಬಂದಿತ್ತು ಅಂತ. ನಮ್ಮ ಕರ್ನಾಟಕ ಸರ್ಕಾರ ಮಕ್ಕಳು ಆರೋಗ್ಯ ಮತ್ತು ಅವ್ರ ಬೆಳವಣಿಗೆ ಚೆನ್ನಾಗಿರಲಿ ಅಂತ ಈ ಪುಷ್ಟಿ ಪೌಡರ್ನ ಪ್ರಿಪೇರ್ ಮಾಡಿದೆ. ಅದನ್ನು ಎಲ್ಲರೂ ನೆಗ್ಲೆಕ್ಟ್ ಮಾಡ್ತೀರಾ. ಪ್ಲೀಸ್ ಯಾರೂ ನೆಗ್ಲೆಕ್ಟ್ ಮಾಡದೆ ಯಾರು ಆರೋಗ್ಯಕರವಾಗಿ ಮಕ್ಕಳು ಬೆಳೀಲಿ ಅಂತಲೇ ಈ ಪೌಡರ್ನ ಪ್ರಿಪೇರ್ ಮಾಡಿರೋದ್ರಿಂದ ನಾವು ಯಾಕೆ ಇದ್ರದ್ದು ಬೆನಿಫಿಟ್ಟು ಪಡ್ಕೋಬಾರ್ದು? ಪ್ಲೀಸ್ ಎಲ್ಲರೂ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಅವರು ಹಾಲಿನ ಪೌಡರ್ ಕೊಡ್ತಾರೆ, ಶುಗರ್ ಕೊಡ್ತಾರೆ ಮತ್ತು ಆರ್ಗ್ಯಾನಿಕ್ ಬೆಲ್ಲ ಕೂಡ ಕೊಡ್ತಾರೆ. ಸೊ ಅದನ್ನೆಲ್ಲನೂ ಯೂಸ್ ಮಾಡ್ಕೊಳ್ಳಿ, ಯಾವುದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲನೂ ಗೌರ್ಮೆಂಟ್ ಫ್ರೀಯಾಗೆ ಸಪ್ಲೈ ಮಾಡೋದ್ರಿಂದ ನಾವೇನು ಅದರಲ್ಲಿ ಹೆಚ್ಚಿಗೆ ಬಂಡವಾಳ ಏನು ಹಾಕೋಂಗಿಲ್ಲ, ಫ್ರೀಯಾಗೆ ನಮಗೆ ಬರುತ್ತೆ. ಫ್ರೀಯಾಗಿ ಬಂದಿರೋದನ್ನ ನಾವು ಯಾಕೆ ಯೂಸ್ ಮಾಡ್ಕೋಬಾರ್ದು? ಮತ್ತು ಯೂಸ್ ಮಾಡ್ಕೊಳ್ಳೋದ್ರ ಜೊತೆಗೆ ನಮ್ಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಎಲ್ಲರೂ ಇದನ್ನು ಇಸ್ಕೊಂಡು ಬಂದು ಏನಾದರೂ ಪ್ರಿಪೇರ್ ಮಾಡಿಕೊಡಿ ಅಂತ ಹೇಳ್ತಾ,
ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನೀವು ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ
ನಾನು ಮಾಡ್ತಕ್ಕಂಥ ಹೊಸ ರೆಸಿಪೀಸ್ದು ನೋಟಿಫಿಕೇಷನು ನಿಮಗೆ ಫಸ್ಟ್ ಬರುತ್ತೆ. ಸೊ ಹಂಗಾಗಿ ಕಂಪಲ್ಸರಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. Thank you all.
ಹೊರಗಡೆ ಹೋಗಿದ್ದ, ಎಲ್ಲೋ ಹೋಗಿದ್ದ.